ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದನ್ ಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನ ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ ಗಳನ್ನ ನೋಡ್ಕೊಂಡು ಬರೋಣ. ಚಿನ್ನದ ಪದಕ ಗೆದ್ದು ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದ ನಿಶಿತ್ ಮತ್ತು ಮೊಹಮ್ಮದ್ ಪರ್ವೇಜ್, ಡಾಕ್ಟರ್ ಇಮ್ರಾನ್ ಸಯೀದ್. ನಿಶಿತ್ ಬಂಗಾರದ ಪದಕ ಪಡೆದರೆ ಮೊಹಮ್ಮದ್ ಪರ್ವೇಜ್ ಬೆಳ್ಳಿ ಪದಕ ಪಡೆದು ಜಿಲ್ಲೆಗೆ, ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೀರ್ತಿ ತಂದಿದ್ದಾರೆ ಎಂದು ಗುಣಗಾನ. ಫೆಬ್ರವರಿ 15ರಿಂದ ಮಾರ್ಚ್ 1ರವರೆಗೆ ಬಿಜ್ನಹಳ್ಳಿಯಿಂದ ಹರಳೆಯ ಕಲ್ಯಾಣಮ್ಮ ಜ್ಯೋತಿ ಯಾತ್ರೆ. ದಾರಿಯುದ್ದಕ್ಕೂ ಹಲವು ಗ್ರಾಮಗಳಲ್ಲಿ ವೇದಿಕೆ ಕಾರ್ಯಕ್ರಮ ಮತ್ತು ಕಲ್ಯಾಣ ಕ್ರಾಂತಿ ನಾಟಕ ಪ್ರದರ್ಶನ. ಬಿಜ್ನಹಳ್ಳಿ ಮತ್ತು ತ್ರಿಪುರಾಂತ ಕೆರೆ ಅಭಿವೃದ್ಧಿಯೇ ಇದರ ಗುರಿಯಾಗಿದೆ. ಬಸವಕುಮಾರ್ ಪಾಟೀಲ್. ಪಿಡಿಒ ಉಮೇಶ್ ಜಾಬಾ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು. ಅವರ ಅವಧಿಯಲ್ಲಿ ಯಾವುದೇ ಹಗರಣ ನಡೆದಿಲ್ಲ. ಖಲೀಲ್ ಮಿಯಾ ಗುತ್ತೇದಾರ್. ಬದಲಾಗಿ ಪತ್ರಿಕಾಗೋಷ್ಠಿ ಮಾಡಿದವರ ಅವಧಿಯಲ್ಲಿ ಹೆಚ್ಚು ಭ್ರಷ್ಟಾಚಾರ ನಡೆದಿದೆ ಎಂದು ತಿರುಗೇಟು. ಬೀದರ್ ತಾಲೂಕಿನ ಔರಾದ್ ಸಿರ್ಸಿಯಲ್ಲಿ ಜರುಗಿದ ಹಿಂದೂ ಸಮ್ಮೇಳನ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದಾಗಿದ್ದೇವೆ ಎನ್ನುವ ಸಂದೇಶ ಸಾರಬೇಕಾಗಿದೆ. ಪೂಜ್ಯ ಶಂಕರಲಿಂಗ ಸ್ವಾಮಿಗಳು ಸ್ವಂತ. ಆಧುನಿಕತೆ ಬಿಟ್ಟು ದೇಶಿ ಸಂಸ್ಕೃತಿ ಅಳವಡಿಸಿಕೊಳ್ಳಿ ಪೂಜ್ಯ ಚಾಂಬೋಳ್ ಶ್ರೀಗಳು. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಫೆಬ್ರವರಿ 4ರಿಂದ 8ರವರೆಗೆ ರಾಷ್ಟ್ರ ರಾಜಧಾನಿ ನವದೆಹಲಿಯ ಇಂದಿರಾ ಗಾಂಧಿ ಕ್ರೀಡಾ ಭವನದಲ್ಲಿನ ಒಂದು ಕೆಡಿ ಜಾಧವ್ ಒಂದು ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಕ್ರೀಡೆ 2026 ಸ್ಪರ್ಧೆಯಲ್ಲಿ KARNATAKA ರಾಜ್ಯದಿಂದ ಒಟ್ಟು 16 ಕ್ರೀಡಾಪಟುಗಳು ಭಾಗವಹಿಸಿದರು. ಬೀದರ್ ಜಿಲ್ಲಾ ಮೊಹಮ್ಮದ್ ಒಂದು ಪರ್ವೇಜ್ ಖಾನ್ ಮತ್ತು ಡಾಕ್ಟರ್ ಮೊಹಮ್ಮದ್ ಅಯಾಜ್ ಖಾನ್ ಹಾಗೂ ನಿಶಿತ್ ಸಾವಳಗಿ ತಂದೆ ದಿವಂಗತ ರಾಜಶೇಖರ್ ಸಾವಳಗಿ ಅವರು ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂಗಾರದ ಪದಕವನ್ನು ಹಾಗೂ ಅಂತಾರಾಷ್ಟ್ರೀಯ ಬೆಳ್ಳಿ ಪದಕಗಳನ್ನು ತನ್ನದಾಗಿಸಿಕೊಂಡು ಬೀದರ್ ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದ್ದಾರೆ ಎಂದು ತಂಡದ ವ್ಯವಸ್ಥಾಪಕರಾದ ಡಾಕ್ಟರ್ ಇಮ್ರಾನ್ ಸಯೀದ್ ಹೇಳಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಕ್ರೀಡಾ ಕೋಚ್ ಆಗಿ ಸುವಿನ್ ಮೋರೆ ಹಾಗೂ ಒಂದು ತಂಡದ ವ್ಯವಸ್ಥಾಪಕರಾಗಿ ತಾನು ಭಾಗವಹಿಸಿದ್ದೇನೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ನಿಶಿತ್ ಸಾವಳಗಿ ಅವರು ಜೂನಿಯರ್ ಕಿಕ್ ಬಾಕ್ಸಿಂಗ್ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಬಂಗಾರದ ಪದಕ ಪಡೆದು ದೇಶದ, ರಾಜ್ಯದ ಹಾಗೂ ಬೀದರ್ ಜಿಲ್ಲೆ ಕೀರ್ತಿ ಹೆಚ್ಚಿಸಿದ್ದಾರೆ. ಹಾಗೆ ಪರ್ವೇಜ್ ಖಾನ್ ಅವರು ಸೀನಿಯರ್ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಪಡೆಯುವ ಮೂಲಕ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಪಾಕಿಸ್ತಾನ ಹೊರತುಪಡಿಸಿ ಸುಮಾರು 12 ದೇಶಗಳ ಕ್ರೀಡಾಪಟುಗಳು ಭಾಗವಹಿಸಿದ್ರು ಎನ್ನುವಂತ ಮಾತನ್ನು ಕೂಡ ಹೇಳಿದರು. ಕ್ರೀಡಾಪಟುಗಳಾದ ಮೊಹಮ್ಮದ್ ಪರ್ವೇಜ್ ಖಾನ್ ಹಾಗೂ ನಿಶಿತ್ ಸಾವಳಗಿ ತಮ್ಮ ಸ್ಪರ್ಧೆಯ ಕುರಿತು ಅನುಭವ ಹಂಚಿಕೊಂಡರು. ಪತ್ರಕರ್ತ ಮೊಹಮ್ಮದ್ ಮಸೂದ್, ಕರಾಟೆ ಕೋಚ್ ಆದ ಬಾಲಭವನದ ಸೂರ್ಯಕಾಂತ್ ಮೋರೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಈಗ ಗೋಲ್ಡ್ ಮೆಡಲ್ ಗೆದ್ದಿರಿ ಇಂಟರ್ನ್ಯಾಷನಲ್, ಇದಕ್ಕೆ ಹೋಗಿ ಏನು ಅನಿಸ್ತದೆ?
ಹೇಳಪ್ಪಿ.
ತುಂಬ ಖುಷಿ ಆಗ್ತದೆ ನನಗೆ ಗೋಲ್ಡ್ ಮೆಡಲ್ ಗೆದ್ದು.
ಹಾಂ.
ನವದೆಹಲಿಯಲ್ಲಿ ಸುಮಾರು 10ಕ್ಕಿಂತ ಹೆಚ್ಚು ಕಂಟ್ರೀಸ್ ಪ್ರೆಸೆಂಟ್ ಇದ್ರಲ್ಲಿ.
ಹ್ಞೂ. ಹ್ಞೂ.
ಅಲ್ಲಿನ ನಮ್ಮಿಂದನೂ ನಮ್ಮ ಇಂಡಿಯಾದಿಂದನೂ ಹೊರಗಿನ ಕಂಟ್ರೀಸಿಂದನೂ ಭಾಳ ಎಕ್ಸ್ಪೀರಿಯನ್ಸ್ ಸಿಕ್ತು ನನಗೆ. ಹೇಗೆ ಆಡ್ತಾರೆ ಮತ್ತು ಅವರು ಅವ್ರ ಪ್ರಾಕ್ಟೀಸ್ ಯಾವ ಥರ ಇರುತ್ತೆ, ಅವ್ರ ಪರ್ಫಾರ್ಮೆನ್ಸ್ ಯಾವ ಥರ ಇರುತ್ತೆ, ಆ ಪರ್ಫಾರ್ಮೆನ್ಸ್ ನೋಡಿದು ನನಗೆ ತುಂಬ ಲರ್ನಿಂಗ್ ಸಿಕ್ತು. ನನಗೆ ತುಂಬ ಖುಷಿ ಆಯಿತು ಇದು ಗೋಲ್ಡ್ ಮೆಡಲ್ ತಂದು ಬೀದರ್ಗೆ, KARNATAKA ಕ್ಕೆ, ಇಂಡಿಯಾಕ್ಕೆ.
ಇಲ್ಲ, ಈ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳ್ತಾರೆ, ಈ ಸೈಡಿಂದ ಯಾರು ಇದು ಹೋಗೋಲ್ಲ ಬ್ಯಾಕ್ವರ್ಡ್ ರೀಜನಿಂದ.
ಹ್ಞೂ,
ಹಾಂ,
ಬಟ್ ನೀವು ಹೋಗಿದ್ರಿ, ಏನು ಅನಿಸ್ತದೆ ಇಂಥ ಜಾಗದಿಂದ?
ಇಂಥ ಜಾಗದಿಂದ ಅದು ಇನ್ನೂ ಸ್ಪೆಷಲ್ ಇರುತ್ತೆ. ನಾವು ಬೀದರಿಂದ ಹೋಗಿದ್ದು, ಬೀದರಿಂದ ಹೋಗಿದ್ದೆ ಅಂತ ಭಾಳ ಗೌರವ ಆಗುತ್ತೆ ನನಗೆ.
ಹ್ಞೂ.
ನನ್ನ ಇನ್ನು ಫ್ಯಾಮ್ಲಿಯವರು ಕೂಡ ಭಾಳ ಖುಷಿಯಾಗಿದ್ದಾರೆ. ಬೀದರ್ ನಾನು ಈಗ ಮಾರ್ಷಲ್ ಆರ್ಟ್ಸ್ ಸ್ಟಾರ್ಟ್ ಮಾಡಿದ್ದು ಸುಮಾರು 2015 17ರಿಂದ.
ಎಷ್ಟು ವರ್ಷದ ತರಬೇತಿ ಇತ್ತು ನೀವು? ಹ್ಞೂ.
ನಾನು ತುಂಬ ಚಿಕ್ಕವನಿದ್ದೆ. ನನ್ನ ಇವರು ಬಾಲ್ಭವನಲ್ಲಿ ಕರಾಟೆ ಕ್ಲಾಸಸ್ ಇದ್ದು, ನನ್ನ ಪೇರೆಂಟ್ಸ್ ಅಲ್ಲಿ ಹಾಕಿದ್ರು ನನಗೆ.
ಹ್ಞೂ.
ಆವಾಗಿಂದ ಇವಾಗವರೆಗೂ ಹೋದ ವರ್ಷ ಸೆಪ್ಟೆಂಬರಲ್ಲಿ ನನಗೆ ಕಿಕ್ ಬಾಕ್ಸಿಂಗ್ ಸ್ಪೋರ್ಟ್ ಇರುತ್ತೆ, ಈ ಥರ ಇರುತ್ತೆ ಅಂತ ಗೊತ್ತಾಯಿತು.
ಹ್ಞೂ.
ಆಗಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಇವಾಗ ಜಾನ್ವರಿಯಲ್ಲಿ ಲಾಸ್ಟ್ ವೀಕಲ್ಲಿ ನನಗೆ ಗೊತ್ತಾಯಿತು ಈ ನವದೆಹಲಿಯಲ್ಲಿ ಕಾಂಪಿಟೇಷನ್ ಇದೆ ಅಂತ. ಆವಾಗಿಂದ ಈ ಕಾಂಪಿಟೇಷನ್ಗೆ ಪ್ರಾಕ್ಟೀಸ್ ಮಾಡಿ ಈಗ ಇಲ್ಲಿ ಬಂಗಾರದ ಪದಕವನ್ನು ತಂದಿದ್ದೇನೆ.
ನಿಮ್ಮ ಹೆಸರೇನು, ಯಾವ ಊರು?
thanks team manager, thanks.
ನನ್ನ ಹೆಸರು ನಿಶಿತ್ ಸಾವಳಗಿ, ತಂದೆ ರಾಜಶೇಖರ್ ಸಾವಳಗಿ. ನಾನು BIDAR ಆಣದರಿಂದ ಇದ್ದೀನಿ.
ತಾರೀಕಿನಿಂದ ಈ ಒಂದು ಅಂತಾರಾಷ್ಟ್ರೀಯ ಕ್ರೀಡಾಕೂಟವು ದಿಲ್ಲಿಯಲ್ಲಿ ನಡೀತು. ದಿಲ್ಲಿಯಲ್ಲಿ KARNATAKAದಿಂದ ಒಟ್ಟು 12 ವಿದ್ಯಾರ್ಥಿಗಳು 12 ಕ್ರೀಡಾಪಟುಗಳು ಭಾಗವಹಿಸಿದ್ದು. BIDAR ಜಿಲ್ಲೆಯಿಂದ
ನಿಶಿತ್.
ನಿಶಿತ್ ಸಾವಳಗಿ ಮತ್ತು ಮೊಹಮ್ಮದ್ ಪರ್ವೇಜ್ ಖಾನ್ ಇಬ್ಬರು ಭಾಗವಹಿಸಿದ್ದರು. ಈ ಒಂದು ಅಂತಾರಾಷ್ಟ್ರೀಯ ಕ್ರೀಡಾ ಮಟ್ಟದಲ್ಲಿ ತುಂಬ ಹಣಾಹಣಿ ಇತ್ತು. ಒಟ್ಟು 12 ದೇಶಗಳಿಂದ ಭಾಗವಹಿಸಿದ್ದು. BIDAR ಜಿಲ್ಲೆಯಲ್ಲಿ ನಿಶಿತ್ ಸಾವಳಗಿಯವರು ಬಂಗಾರದ ಪದಕ ಗೆದ್ದು ಭಾರತಕ್ಕೆ, KARNATAKAಕ್ಕೆ ಮತ್ತು BIDAR ಜಿಲ್ಲೆಗೆ ಹೆಮ್ಮೆಯನ್ನು ತಂದುಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಮೊಹಮ್ಮದ್ ಪರ್ವೇಜ್ ಖಾನ್ ತಂದೆ ಡಾಕ್ಟರ್ ಮೊಹಮ್ಮದ್ ಅಯಾಜ್ ಖಾನ್ ಅವರ ಸುಪುತ್ರ ಇವರು ಇದೇ ಕಿಕ್ ಬಾಕ್ಸಿಂಗ್ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಬೆಳ್ಳಿಯ ಪದಕ ತಂದು KARNATAKAಕ್ಕೆ, ಭಾರತ ದೇಶಕ್ಕೆ, ಅದು ಅಲ್ಲದೆ ನಮ್ಮ BIDAR ಜಿಲ್ಲೆಗೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಮೊಹಮ್ಮದ್ ಇಮ್ರಾನ್ ಸಯೀದ್, ಈ ಒಂದು ಕ್ರೀಡಾಕೂಟದ ನಾನು ವ್ಯವಸ್ಥಾಪಕನಾಗಿ ಈ ಒಂದು ಹೊಸ ದಿಲ್ಲಿಯಲ್ಲಿ ನಾನು ಉಪಸ್ಥಿತರಿದ್ದೆ. ಧನ್ಯವಾದ.
ಫೆಬ್ರವರಿ 15ರಿಂದ ಮಾರ್ಚ್ 1ರವರೆಗೆ ಬಿಜ್ನಳ್ಳಿಯಿಂದ ಬಸವ ಕಲ್ಯಾಣದವರೆಗೆ ಕಲ್ಯಾಣ ನಡಿಗೆ ಹಾಗೂ ಹರಳಯ್ಯ ಜ್ಯೋತಿ ಯಾತ್ರೆ ಜರುಗಲಿದೆ. ಬಸವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕಲ್ಯಾಣ KARNATAKA ಪ್ರತಿಷ್ಠಾನದ ಅಧ್ಯಕ್ಷ ಬಸವಕುಮಾರ್ ಪಾಟೀಲ್ ತಿಳಿಸಿದರು. ಈ ಕುರಿತು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಬಸವ ತತ್ವದ ಪ್ರಚಾರ, ವಚನ ಸಾಹಿತ್ಯದ ಅಧ್ಯಯನ ಹಾಗೂ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲು ಈ ಜ್ಯೋತಿ ಯಾತ್ರೆ ಸಹಕಾರಿಯಾಗಿದೆ ಎಂದು ಅವರು ತಿಳಿಸಿದರು. ವಿವಿಧ ಗ್ರಾಮಗಳಲ್ಲಿ ಒಂದು ಏರ್ಪಡಿಸಲಾಗಿದೆ. ಕಲ್ಯಾಣ ಕ್ರಾಂತಿ ನಾಟಕ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳು ಕೂಡ ಒಂದು ಜ್ಯೋತಿ ಯಾತ್ರೆ ಬರುವಾಗ ವಿವಿಧ ಗ್ರಾಮಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬಸವ ಭಕ್ತರು, ಬಸವಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಕೊನೆಗೆ ಮಾರ್ಚ್ 1ರಂದು ಬಸವ ಕಲ್ಯಾಣದ ಬಸವ ಮಹಾಮನೆಯಲ್ಲಿ ಪೂಜೆ ಆಯೋಜಿಸಲಾಗಿದೆ. ವಿವಿಧ ಜಿಲ್ಲೆಗಳ ಗಣ್ಯರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬಿಜ್ನಳ್ಳಿ ಗ್ರಾಮ ಅಭಿವೃದ್ಧಿಯಾಗಬೇಕು, ಹರಳಯ್ಯ ಕಲ್ಯಾಣಮ್ಮನವರು ಮಾಡಿದ ಚಮಾವುಗೆ ಹಾಗೂ ಅಲ್ಲಿ ಸುಕ್ಷೇತ್ರವನ್ನ ಸರ್ಕಾರ ಅಭಿವೃದ್ಧಿ ಮಾಡಬೇಕು. ಜೊತೆಗೆ ತ್ರಿಪುರಾಂತ ಕೆರೆ ಹತ್ತಿರ ಸಾಕಷ್ಟು ಶರಣರು ಕಾಯಕ ಮಾಡಿದ್ದಾರೆ. ಹೀಗಾಗಿ ಅವರ ಗವಿಗಳನ್ನ, ಪುತ್ಥಳಿಗಳನ್ನ ಸ್ಥಾಪಿಸಿ ತ್ರಿಪುರಾಂತ ಕೆರೆಯ ಮಧ್ಯಭಾಗದಲ್ಲಿ ಶರಣ ಸ್ಮಾರಕ ನಿರ್ಮಿಸಿ ನಿರಂತರ ವಚನ ಪಠಣ ನಡೆಯುವಂತೆ ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿಗೆ ನಾಂದಿ ಹಾಡಬೇಕೆಂದು ತಿಳಿಸಿದರು. ಇದೇ ವೇಳೆ ಪ್ರಮುಖರಾದ ಪಂಡಿತ್ ಬಾಳೂರೆ, ಸಿದ್ದಯ್ಯ ಕಾವಡಿ, ಮನೋಜ್ ಬುಕ್ಕ, ಮಲ್ಲಿಕಾರ್ಜುನ್ ಪಂಚಾಕ್ಷರೆ, ಧನರಾಜ್ ಭುಯ್ಯ, ರಾಜೇಂದ್ರ ಜೋನಿಕೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಕೋರಿ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ತಮಗೆ ತಿಳಿಸಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಸುಕ್ಷೇತ್ರ ಬಿಜ್ನಳ್ಳಿಯಿಂದ ಶರಣಭೂಮಿ ಬಸವ ಕಲ್ಯಾಣದವರೆಗೆ ಫೆಬ್ರವರಿ 15ರಿಂದ ಕಲ್ಯಾಣ ನಡಿಗೆ ಮತ್ತು ಹರಳಯ್ಯ ಜ್ಯೋತಿ ಯಾತ್ರೆ ಎನ್ನತಕ್ಕಂಥ ಯಾತ್ರೆ ಆರಂಭವಾಗ್ತಾ ಇದೆ. ಈ ಜ್ಯೋತಿ ಯಾತ್ರೆಯ ಧ್ಯೇಯವಾಕ್ಯ ಏನು ಅಂದರೆ ಶರಣು ಶರಣಾರ್ಥಿ. ಈ ಯಾತ್ರೆಯ ಉದ್ದೇಶ ಏನು ಅಂದರೆ ಇವತ್ತು ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದತೆ, ಸಾಮರಸ್ಯವನ್ನು ಬಿತ್ತಬೇಕು. ಒಂದು ಸುಂದರವಾಗಿರ್ತಕ್ಕಂತಹ ಸಮಾಜವನ್ನು ನಿರ್ಮಾಣ ಮಾಡುವ ದಿಶೆಯಲ್ಲಿ ಆ ಬಸವಾದಿ ಶರಣರ ದಿವ್ಯ ಸಂದೇಶಗಳನ್ನು ಜನಮನದಲ್ಲಿ ಬಿತ್ತುವ ಉದ್ದೇಶದಿಂದ ಈ ಯಾತ್ರೆ, ಈ ನಡಿಗೆ ಆರಂಭವಾಗ್ತಾ ಇದೆ. ಇದು ಬಿಜ್ನಳ್ಳಿಯಿಂದಲೇ ಏಕೆ ಅನ್ನತಕ್ಕಂಥ ಪ್ರಶ್ನೆ ಮೊದಲನೇದಾಗಿ ಬರ್ತದೆ. ಬಿಜ್ನಳ್ಳಿ ನಮಗೆಲ್ಲರಿಗೂ ಬಹಳ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. 12ನೇ ಶತಮಾನದಲ್ಲಿ ಶರಣೆ ಕಲ್ಯಾಣಮ್ಮ ಮತ್ತು ಶರಣ ಹರಳಯ್ಯನವರು ತಮ್ಮ ತೊಡೆಯ ಚರ್ಮವನ್ನು ತೆಗೆದು ಗುರು ಬಸವಣ್ಣನವರಿಗೆ ಪಾದರಕ್ಷೆಯನ್ನ ಮಾಡಿಕೊಡ್ತಾರೆ. ಆದರೆ ಬಸವಣ್ಣನವರು ಅದನ್ನು ತೊಡಲಿಲ್ಲ. ಅದನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡು ಇದು ಈ ಪಾದರಕ್ಷೆಗಳು ಇಡೀ ಪೃಥ್ವಿಗೆ ಸಮಬಾರದು ಅನ್ನತಕ್ಕಂಥ ಬಹಳ ದೊಡ್ಡ ಸಂದೇಶವನ್ನು ನೀಡ್ತಾರೆ. ಅಂಥ ಪಾದರಕ್ಷೆಗಳು ಇರತಕ್ಕಂಥದ್ದು ಇವತ್ತು ಬಿಜ್ನಳ್ಳಿಯಲ್ಲಿ. ಮತ್ತಿದು ಬಸವಾಭಿಮಾನಿಗಳಿಗೆ, ಕನ್ನಡಿಗರಿಗೆ ಇನ್ನೂ ಒಂದು ಬಹಳ ವಿಶೇಷ ಅಂತಂದ್ರೆ, ಬಸವಣ್ಣನವರು ಮುಟ್ಟಿರ್ತಕ್ಕಂಥ ವಸ್ತು ಈ ಭೂಮಿಯ ಅಂದ್ರೆ 10-15 ಕಿಲೋಮೀಟರ್ಗಳ ಮೇಲೆ ಬರ್ತಕ್ಕಂಥ ಹುಬ್ಬಳ್ಳಿ ಮಟ್ಟದ ಹಳ್ಳಿಗಳಲ್ಲಿ ದಿನಾಲೂ ಕಾರ್ಯಕ್ರಮಗಳನ್ನ ಮಾಡಲಾಗ್ತದೆ. ಬೆಳಿಗ್ಗೆ 6ರಿಂದ 7ರವರೆಗೆ ಒಂದು ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ ನಡೀತದೆ.
ಆಮೇಲೆ ಶಾಲೆ ಕಾಲೇಜುಗಳಲ್ಲಿ ಕಾರ್ಯಕ್ರಮ ನಡೀತದೆ ವಿದ್ಯಾರ್ಥಿಗಳಿಗಾಗಿ. ಯಾಕೆಂದರೆ ಈ ದೇಶವನ್ನು ಕಟ್ಟತಕ್ಕಂಥವ್ರು, ಈ ಸಮಾಜವನ್ನು ಸುಭದ್ರವಾಗಿ ಬೆಳೆಸ್ತಕ್ಕಂಥವ್ರು ಯುವಶಕ್ತಿ ಇರುವುದರಿಂದ ಅಲ್ಲಿ ವಿದ್ಯಾರ್ಥಿಗಳಿಗಾಗಿ ಕಾರ್ಯಕ್ರಮ ಇರ್ತದೆ. ಸಾಯಂಕಾಲ ಇಡೀ ಗ್ರಾಮಸ್ಥರೊಂದಿಗೆ ಸೇರಿಕೊಂಡು ಒಂದು ಕಲ್ಯಾಣ ನಡಿಗೆ ಊರಲ್ಲಿ ನಡೀತದೆ. ಆಮೇಲೆ ಸಾರ್ವಜನಿಕ ಸಮಾರಂಭದಲ್ಲಿ ಸುಮಾರು 2-3 ಅತಿಥಿಗಳು ಬಸವ ತತ್ವವನ್ನು ತಿಳಿಸಿಕೊಡ್ತಕ್ಕಂತಹ ಕಾರ್ಯಕ್ರಮ ಇರ್ತದೆ, ಸಾರ್ವಜನಿಕ ಸಮಾರಂಭ. ಆಮೇಲೆ ಪ್ರತಿ ಹಳ್ಳಿಯಲ್ಲಿಯೂ ಸಹಿತ ಒಂದು ಕಲ್ಯಾಣ ಕ್ರಾಂತಿ ನಾಟಕ ಇರ್ತದೆ.
ಪಿಡಿಒ ಉಮೇಶ್ ಜಾಬಾ ಅವಧಿಯಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ. ನಿನ್ನೆ ಮರ್ಕಲ್ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು ಹಾಗೂ ವಿವಿಧ ಸಂಘಟನೆಗಳ ಪ್ರಮುಖರು ಪಿಡಿಒ ಉಮೇಶ್ ಜಾಬಾ ಅವರ ಮೇಲೆ ಮಾಡಿರ್ತಕ್ಕಂತಹ ಒಂದು ಆರೋಪ ಏನಿದೆ ಅದು ನಿಜಕ್ಕೂ ಕೂಡ ಸತ್ಯಕ್ಕೂ ದೂರವಾದುದು ಅನ್ನುವಂಥ ಮಾತನ್ನ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಖಲೀಲ್ ಮಿಯಾ ಗುತ್ತೇದಾರ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, 2020ಕ್ಕಿಂತ ಮುಂಚೆ ಮಲ್ಲಿಕಾರ್ಜುನ್ ಡೋಣೆ, ಸಂಗಾರೆಡ್ಡಿ ಪಿಡಿಒ ಅನ್ನುವಂಥವರು ಅವರ ಅವಧಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ. ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಮುಚ್ಚಿ ಹಾಕಲು ಬೇರೊಬ್ಬರ ಮೇಲೆ ಗೂಬೆಯನ್ನು ಕೂರಿಸುವ ಕೆಲಸ ಮಾಡ್ತಾ ಇರುವಂತದ್ದು ಅಕ್ಷಮ್ಯ ಅಪರಾಧ. ಹೀಗಾಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಜನರು ಸುಳ್ಳಿಗೆ ಯಾವುದೇ ರೀತಿಯ ಕಿವಿ ಕೊಡಬಾರದು ಎಂದು ಹೇಳಿದ್ದಾರೆ. ಪಿಡಿಒ ಉಮೇಶ್ ಜಾಬಾ ಅವರು ಅವ್ಯವಹಾರವನ್ನ ತಡೆದು ಮರ್ಕಲ್ ಗ್ರಾಮ ಪಂಚಾಯತ್ ಅನ್ನ ಮಾದರಿ ಪಂಚಾಯತ್ ಆಗಿ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಅವರ ಮೇಲೆ ಆರೋಪ ಮಾಡಲಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಸಿಎಸ್ಐಟಿ ವಿಷಯ ಇರಬಹುದು, ಡಿಜಿಟಲ್ ಖಾತಾ ಇರಬಹುದು, ಯಾವುದು ಕಾನೂನು ಮೀರಿ ಹೋಗಿಲ್ಲ. ಜೊತೆಗೆ ಎಲ್ಲಾ ಸಭೆಗಳನ್ನು ನಡೆಸಲಾಗಿದೆ, ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಿಗೂ ನೋಟಿಸ್ ನೀಡಲಾಗಿದೆ. ಅವರು ಸಭೆಗೆ ಬರದೇ ಇದ್ರೆ ಪಿಡಿಒ ಏನ್ ಮಾಡಬೇಕು ಎಂದು ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿರುವ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರ ಅವಧಿಯಲ್ಲಿ ಸುಮಾರು 69 ಲಕ್ಷಕ್ಕೂ ಅಧಿಕ ಭ್ರಷ್ಟಾಚಾರ ನಡೆದಿದೆ ಎಂದು ತಿಳಿಸಿದರು. ಇದೇ ವೇಳೆ ಪ್ರಮುಖರಾದ ವೈಜನಾಥ್ ಕಾಂಬಳೆ, ಚಂದ್ರಶೇಖರ್ ಭುಯ್ಯಾ, ದೀಪಕ್ ಮಾಳಿಗೆ, ಧನರಾಜ್ ಭುಯ್ಯಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹಲೋ, ನನ್ನ ಹೆಸರು ಕಲಿಮ್ಯಾ ಗುತ್ತಾರ್, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು, ಮರ್ಕಲ್. ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಮುಖ್ಯ ಕಾರಣ ಏನಂದರೆ, ನಿನ್ನ ಕೆಲವು ಜನರು ಬಂದಿಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಆಗಿದೆ, PDO ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳ್ಯಾರ. ನಮ್ಮ ಪಂಚಾಯತ್ದಾಗ ಏನೂ ಭ್ರಷ್ಟಾಚಾರ ಆಗಿಲ್ಲ. ಮತ್ತೇನಾದರೂ ಮಂತ್ಲಿ ಮೀಟಿಂಗ್ ಆಗಿಲ್ಲ, ಮೀಟಿಂಗ್ ಪವರ್ ಕರೆಯೋದು ಪವರ್ ಯಾರಿಗದ? ಮೀಟಿಂಗ್ ಅಧ್ಯಕ್ಷರು ಕರಿಬೇಕು, ಅಧ್ಯಕ್ಷರು ಕರೆದ್ರೆ PDO implement ಮಾಡ್ತಾರೆ ಅದಕ್ಕೆ ಮೀಟಿಂಗ್ ಕರೆಯೋದು. ಮತ್ತೇನಾದರೂ ಖಾತಾ ತೆಗೆದ್ರೆ ಅಂತ ಹೇಳ್ತಾರೆ, ಖಾತಾ ತೆಗೆದು ರಿಕಾರ್ಡ್ ಅದ, ಎಲ್ಲನೇ ಅದ, ಸದಸ್ಯರಿಗೆ ನೋಟಿಸ್ ಕೊಟ್ಟಾರ, ನೋಟಿಸ್ ಕೊಟ್ಟೆ ಸಭೆದಾಗ ಇಟ್ಟೆ ಮಾಡಿಂದದ ಎಲ್ಲ, ಅದಕ್ಕೇನು ಕಣ್ಣಿ ಮುಚ್ಚಿ ಏನೂ ಮಾಡಿಲ್ಲ. ಎರಡನೇದು ಸಿಯಾಸೆಟ್ ಬರದೆ, ಸಿಯಾಸೆಟ್ ಬರೆದಾಗ ಸರ್ಕಾರ ಆದೇಶ ಅದ, ಸರ್ಕಾರ CEO letter ಬರ್ದಾರ, ಮತ್ತೇನಾದ್ರು ಸಿಯಾಸೆಟ್ ರೆಂಟ್ ಮೇಲೆ ಕೊಡ್ಬೋದು ಅಂತ ಹೇಳೋದು ಸರ್ಕಾರದೂ ಆದೇಶ ಅದ, ಸರ್ಕಾರನೂ ಆದೇಶ ಅದ, ಇದು ಸರ್ಕಾರ ಆದೇಶ.
ಸರ್ಕಾರ ಆದೇಶ ಅದ ಸರ್. ಇದು ಮಂತ್ಲಿ ಮಂತ್ಲಿ ಮೀಟಿಂಗ್ ತೆಗೆದು ನೋಟಿಸ್ ಅದಾವ ಸರ್ ಇದ್ರ. ಮತ್ತು ಎರಡನೇದೇನಂದ್ರೆ ಇದು ಸಿಯಾಸೆಟ್ ಏನಂದ್ರೆ ರೆಂಟ್ ಮೇಲೆ ಕೊಡ್ಬೋದು ಸರ್, ಪಂಚಾಯತ್ ಪವರ್ ಅದ. ಮತ್ತು ತುರ್ತು ಸಭೆ ಕರೆದು ಪಂಚಾಯತ್ ಅಧಿಕಾರ ಅದ ಸರ್, ಏನದು ಕಾನೂನು ಬಾಹಿರಿಲ್ಲ. ಪಂಚಾಯತ್ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ತುರ್ತು ಸಭೆ ಕರಿಬೇಕು, ಪವರ್ ಅದ, ಅದು ಕರೆದೆವು. ಇದನ್ನು ಒಂದು ಮಿನಿ ವಿಧಾನಸೌಧನೇ ಪಂಚಾಯತ್ ಅಂದ್ರು. ಯಾವಾಗ CM special ಅಧಿವೇಶನ ಕರೆಯುವಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ತುರ್ತು ಸಭೆ ಕರೆಯೋ ಅಧಿಕಾರ ಇಲ್ಲ. ಕರೆದಾರ, ಕಾನೂನು ಬಾಹಿರ ಯಾವುದೂ ಆಗಿಲ್ಲ. ಇನ್ನು ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾ ಏನದ ಮತ್ತು ಹಿಂದಕ್ಕೆ 2020 ಇದು 95 ಯಾವಾಗ ನರೇಗಾ ಬಂತು, 2006ರಾಗ ಆರಾಗ ಬಂದದು, 5-6ರಾಗ ಬಂದದ.
ಐದರಾಗ.
ಆವಾಗಿನ ಹಿಡಿದು ಈಗ ತನಕ ಭ್ರಷ್ಟಾಚಾರ ಆಗಿದೆ ಸರ್. ಉದ್ಯೋಗ ಖಾತ್ರಿದಾಗ ಕೋಟ್ಯಾಂತರ ರೂಪಾಯಿ
ಇಯರ್ ಸರ್, ಇಯರ್ ತಕಂದ್ರೆ ಯಾವ ಇಯರ್ ತಕ ಆಗಿದ್ರು?
20ರ ತಕ.
20ರ ತನಕ ಆಗಿದೆ ಸರ್.
20.
ಹಾಂ,
ಅವಾಗ ಯಾರು ಸಂಬಂಧಪಟ್ಟ ಅಧಿಕಾರಿ ಇದ್ರು ಅವಾಗ?
ಅದು ಬೇರೆ ಬೇರೆ ಸರ್, ಅವರೆಲ್ಲ ರಿಟೈರ್ಡ್ ಆಗ್ಯಾರ ಸರ್.
ಇಲ್ಲ, ಇರು ಪರವಾಗಿಲ್ಲ. ಅಧಿಕಾರಿ ರಿಟೈರ್ಡ್ ಆದ್ರೆ ಬಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್.
ಹಾಂ ಮಾಡಿ ಸರ್ ಅವ್ರು ವಾರ. ಅದು ಪಂಚಾಯತ್, ಅದು ಪಂಚಾಯತ್ದಾಗ ಅದ ಸರ್. ಅದು ಯಾವ ಇದರಿಂದ ಅದು ಸಿಗ್ತದೆ ಸರ್. ಅದು ಯಾವ ಇಯರ್ದಾಗ ಯಾವ ಪೀಡಿಯರ್ ಇದ್ರು ಅಲ್ಲಿ ಡಿಮಾಂಡ್ದಾಗ ಇರ್ತದೆ ಸರ್.
ಓಕೆ.
ಅದು ಇದು ಪರ್ಸೆಂಟ್ನಾಗ ಇರ್ತದೆ ಸರ್ ಅದು.
ಈಗ ಅವ್ರ ವಿರುದ್ಧ ಏನಾರ, ಅದೇ ಅವ್ರ ವಿರುದ್ಧ ಏನೋ ಕ್ರಮ ತಗೋಬೇಕಂತ ಹೇಳ್ರ, ಮನೆಗೆ ಕೊಡಿದ್ರೆ ಸಿಒಗೆ ಹೆಂಗೆ ಭ್ರಷ್ಟಾಚಾರ ಮಾಡಿದ್ರ ವಿರುದ್ಧವಾಗಿ?
ಹಾಂ, ಕೊಡ್ತೇವೆ ಸರ್, ಮನೆ ಕೊಡ್ತೇವೆ. ಭ್ರಷ್ಟಾಚಾರ ಮಾಡ್ಯಾರ ಅಂತ ಕೊಡ್ತೇವೆ. ಹಾಂ, ಇಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಪ್ರೂಫ್ ಅದ, ಯಾವ ರೇಟಿಗೆ ಎಷ್ಟೇ ಅಮೌಂಟ್ ಹೋಗ್ಯದ, ಹೆಸರಿಗೆ ಸಾಥದ. ಅದ್ರ ಸಲಕ ಏನಾದರೂ ಇಲ್ಲಿ ನಮ್ಮಲ್ಲಿ ಏನು ಭ್ರಷ್ಟಾಚಾರ ಆಗಿಲ್ಲ, ಏನು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಇವತ್ತು ನಾ ಹೇಳ್ತಾ ಹೇಳ್ತಾ ಬಯಸ್ತಾ ಇದ್ದೇನೆ, ಯಾವುದೋ ಕಾನೂನು ಬಾರಿ ಯಾವುದೋ ಕೆಲಸ ಆಗಿಲ್ಲ. ಸಿಯಾಸೆಟ್ ಕೊಡೋದನ್ನು ಇ ಲೆಟರ್ ಬರ್ತಾರ, ಇವ್ರು ಲೆಟರ್ ಕೊಟ್ಟಾರ, ಇ ಕೊಡ್ಬೋದು ಅಂತ ಹೇಳ್ಯಾರ, ಅದು ಪ್ರಕಾರ ಕೊಟ್ಟಾರ. ಖಾತಾ ಏನಾಗ್ಯದ, ಖಾತಾ ಲೇಔಟು ಸಭೆಯಲ್ಲಿ ಅನುಮೋದನೆ ಮಾಡಿ ಇವ್ರ ಅಧ್ಯಕ್ಷರಿದ್ದರು, ಇವ್ರನ್ನೂ ಅಧ್ಯಕ್ಷರು 6 ತಿಂಗಳು, ಇವ್ರ ಅಧ್ಯಕ್ಷತೆಯಲ್ಲಿ ಕೂಡ ಸಭೆ ಮಾಡಿ.
ನಾವೆಲ್ಲ ಭಾರತೀಯರು, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಎನ್ನುವ ಭಾವನೆ ಎಲ್ಲರಲ್ಲಿಯೂ ಕೂಡ ಬರಬೇಕೆಂದು ಪೂಜ್ಯ ಶ್ರೀ ಶಂಕರಲಿಂಗ ಸ್ವಾಮಿಗಳು ಸ್ವಂತ ಅವರು ಹೇಳಿದರು. ಬೀದರ್ ತಾಲೂಕಿನ ಔರಾದ್ ಸಿರ್ಸಿ ಗ್ರಾಮದಲ್ಲಿ ಜರುಗಿರುವಂತಹ ಹಿಂದೂ ಸಮ್ಮೇಳನ ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಇಂದಿನ ಕಾಲದಲ್ಲಿ ಆಧುನಿಕತೆಯ ಸಂಸ್ಕೃತಿಗೆ ಮಾರು ಹೋಗಿ ಸಾಕಷ್ಟು ಜನರು ದೇಶಿ ಸಂಸ್ಕೃತಿ ಹಾಗೂ ಹಿಂದೂ ಧರ್ಮದ ಧಾರ್ಮಿಕ ಪದ್ಧತಿ ಮರೆಯುತ್ತಿರುವುದು ಕಳವಳಕಾರಿ ಸಂಗತಿಯಾಗಿದೆ. ಜಾಗೃತರಾಗಿ ಧರ್ಮ ಕಟ್ಟುವ ಕಾರ್ಯ ಮಾಡಬೇಕಾಗಿದೆ ಎಂದು ಹೇಳಿದರು. ಪೂಜ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯರು ಚಾಂಬೋಳ್ ಅವರು ಮಾತನಾಡ್ತಾ, ಮಹಿಳೆಯರು ಇಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಖುಷಿ ತಂದಿದೆ. ಮಹಿಳೆಯರು ಮನೆಯಿಂದ ಹೊರಬರಬೇಕಾಗಿದೆ. ಹಿಂದೂ ಧರ್ಮದ ಎಲ್ಲಾ ವರ್ಗದವರು ಒಂದಾಗಬೇಕಾಗಿದೆ. ಜನರಲ್ಲಿ ಸೌಹಾರ್ದತೆ ಸಂದೇಶ ಸಾರುವ ಅವಶ್ಯಕತೆ ಇದೆ. ಮೊಬೈಲ್ ಬಿಟ್ಟು ಧರ್ಮ ಸಂಘಟಿಸುವ ಕಾರ್ಯದಲ್ಲಿ ಯುವಕರು ಕೂಡ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು.
ದಯಾನಂದ್ ವಕೀಲರು ತಮ್ಮ ವಿಶೇಷ ಉಪನ್ಯಾಸ ನೀಡಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ತುಂಬೆಲ್ಲ ಬಸವೇಶ್ವರ, ಬುದ್ಧ, ಹೇಮರೆಡ್ಡಿ ಮಲ್ಲಮ್ಮ, ಮಡಿವಾಳ ಮಾಚಿದೇವ, ವಾಲ್ಮೀಕಿ ಭಾವಚಿತ್ರ ಸೇರಿದಂತೆ ಹಲವು ಮಹಾತ್ಮರ ಭಾವಚಿತ್ರದ ಮೆರವಣಿಗೆ ಜರುಗಿತು. ಮೆರವಣಿಗೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ ಸೇರಿದಂತೆ ಹಲವು ಗ್ರಾಮದ ಮುಖಂಡರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಸತೀಶ್ ಮುದಾಳೆ, ಮಾಸಿಮಾಡ್ ಹಾಗೂ ಔರಾದ್ ಸಿರ್ಸಿ ಗ್ರಾಮದ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಸಮ್ಮೇಳನದ ಯಶಸ್ವಿಗೆ ದುಡಿದ ಸಾಧಕರನ್ನು ಕೂಡ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ವಲ್ಪ ನೆನಪಿರಲಿ, ಯಾರಾದರೂ ಶರಣು ಶರಣಾರ್ಥಿ ಅಂದ್ರೆ ಅದು ಶರಣು ಶರಣಾರ್ಥಿ ಅನ್ಬೇಕು, ಚಪ್ಪಳೆ ಹಾಕಬಾರ್ದು. ಇರಲಿ, ನಿಜವಾಗ್ಲೂ ಬಹಳ ಅದ್ಧೂರಿಯಾದಂಥ ಸಮ್ಮೇಳನ ಕಾರ್ಯಕ್ರಮ, ಬಹಳ ಪವರ್ಫುಲ್ ಆದಂಥ ಇವತ್ತು ಕಾರ್ಯಕ್ರಮ ನೋಡಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಬಹಳ ಕಡೆ ಹಿಂದೂ ಸಮಾಜ ಸಮ್ಮೇಳನ ಕಾರ್ಯಕ್ರಮ ಮಾಡ್ತಾರೆ, ಜನ ಸೇರ್ತಾ ಇಲ್ಲ. ಬಹಳ ಕಡೆ ಏನಪ್ಪಾ ಅಂದ್ರೆ ಸಮಯ ಅಭಾವ ಅಥವಾ ಕಾರ್ಯಕ್ರಮ ಯಾವ ರೀತಿ ಮಾಡಕ್ಕಂತ ಸ್ವಲ್ಪ ಏರುಪೇರ ಕಡೆ ಜನ ಸೇರಿಲ್ಲ. ಆದ್ರ ನಿಜವಾಗ್ಲೂ ಹಿಂದೂ ಅಭಿಮಾನಿಗಳಾದಂಥ ನಮ್ಮ ಔರಾದ ಗ್ರಾಮದಾಗ ಏನಪ್ಪಾ ಅಂದ್ರೆ ಬಹುಸಂಖ್ಯೆ ಜನ ಏನಪ್ಪಾ ಅಂದ್ರೆ ಬಹಳಷ್ಟು ಜನ ಸೇರಿ ನಿಜವಾಗಿ ಖುಷಿ ಪಡುವಂತ ಮಾತು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವ್ ಯಾಕಪ್ಪ ಅಂದ್ರ ಸಮ್ಮೇಳನ ಯಾಕೆ ಮಾಡ್ಬೇಕಾಗ್ಯದಪ್ಪ ಅಂದ್ರ ನಮಗ್ ನಾವ್ ಏನಪ್ಪಾ ಅಂದ್ರೆ ಗಟ್ಟಿ ಆಗ್ಬೇಕಾಗ್ಯದ. ನಾವೆಲ್ಲ ಏನಾಗಿದೆಪ್ಪ ಅಂದ್ರ ನಮ್ಮ ಸಮಾಜದಾಗ ಏನಪ್ಪಾ ಅಂದ್ರೆ ನಾವೆಲ್ಲ ಎಲ್ಲ ಮರೆತು ನಮ್ಮ ಹಿಂದೂ ಸಮಾಜದ ಸಂಸ್ಕೃತಿ ಮತ್ತು ಭಾರತೀಯ ಸಂಸ್ಕೃತಿ ಮರೆತು ನಾವೆಲ್ಲ ಏನಪ್ಪಾ ಅಂದ್ರೆ ಪರದೇಶೀಯ ಸಂಸ್ಕೃತಿ ಕಲ್ತಿದ್ದೇವೆ ನಾವೆಲ್ಲ. ಅದೆಲ್ಲ ಮತ್ತೇನಪ್ಪಾ ಅಂದ್ರೆ ಈ ಮೊದಲಿಂದ ಏನಪ್ಪಾ ಜಾಗೃತಿ ಮಾಡುವಂತ ಕೆಲಸ ಆಗ್ಬೇಕಾಗ್ಯದ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಆಗಂತ ಸಮಯ ಆಗಬೇಕಾಗ್ಯದ. ಆದಾಗ ಮಾತ್ರ ನಾವೇನಪ್ಪಾ ಅಂದ್ರ ಈ ಭೂಮಿ ಮೇಲೆ ಬದುಕಂತ ಸಾಧ್ಯತೆ ಅದ. ಇಲ್ಲಪ್ಪ ಅಂದ್ರೆ ನಮ್ಗೆ ನಾವು ಜಾಗ್ರತೆ ಆಗಿಲ್ಲ. ಈಗ ನಮ್ಗೆ ಇರ್ಲಕ್ಕಪ್ಪ ಅಂದ್ರ ಮನಿ ಚಂದಿತ್ತಪ್ಪ ಅಂದ್ರೆ ನಮ್ಗೆ ವಾಸ ಮಾಡಕ್ ಅನುಕೂಲ ಅದ. ಮನೆ ಚಂದಿದ್ದಲ್ಲಪ್ಪ ಎಲ್ಲಿ ಇರ್ಲಕ್ಕ ರೋಡಿನ ಮಕ್ಕಂತ ನಾಳೆ ಒಂದು ಎದ್ದು ಓಡಿಸ್ತಾರಂತ. ಹಾಗೇನಪ್ಪ ಇಡೀ ನಮ್ಮ ಭಾರತೇ ನಮಗ್ ಮನಿ ಅದ. ನಾವೆಲ್ಲ ಈ ಭಾರತಕ್ಕೆ ಮನೆಗೆ ಸ್ವಚ್ಛ ಮಾಡುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ಯದ.
ತಿಳ್ಕೊಂಡಿದ್ರೆ ನಾವೆಲ್ಲ ಮನೆ ಕೊಡುವಂತ ಸಮಯ ಬಂದಿಲ್ಲ. ನಾವೆಲ್ಲರೂ ಕೂಡ ಎದ್ದು, ನಾವೆಲ್ಲರೂ ಕೂಡ ಹಿಂದೂಗಳು, ನಾವೆಲ್ಲ ಒಂದು ಎನ್ನುವಂತ ಭಾವನೆಯನ್ನ ತೋರಿಸಿಕೊಟ್ಟಂತ ಊರು ಅದು ಔರಾದ ಗ್ರಾಮ ಎನ್ನುವಂತಹದ್ದನ್ನ ನೀವೆಲ್ಲ ತೋರಿಸಿಕೊಟ್ಟಿದ್ದೀರಿ. ನೀವೆಲ್ಲ ಒಂದಾಗ್ಬೇಕು, ನಾವೆಲ್ಲ ಒಂದಾಗ್ಬೇಕು, ನಾವೆಲ್ಲ ಬಂಧುಗಳಾಗ್ಬೇಕು. ಗಮನದಲ್ಲಿ ಇಟ್ಕೋರಿ. ಬಸವಣ್ಣವ್ರು ಹೇಳಿದ್ರಲ್ಲ ಏನಂತ, ಇವನಾರವ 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 ಎಂದೆನಿಸಿದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿ ಎನ್ನುವಂತೆ ಇವತ್ತು ನಾವೆಲ್ಲರೂ ಕೂಡ ಜಾತಿ ಮತ ಪಂಥ ಎನ್ನುವಂತದ್ದು ಬಿಟ್ಟು ಮೊದಲು ನಾವೆಲ್ಲರೂ ಕೂಡ ಯಾರು, ನಾವೆಲ್ಲ ಹಿಂದೂ ಎನ್ನುವಂತಹದ್ದು ತೋರಿಸಿಕೊಟ್ಟಂತ ಈ ಭಾಗದ ಶ್ರೇಷ್ಠ ಊರು ಯಾವ್ದಾದ್ರು ಇದ್ರ ಅದು ಔರಾದ ಗ್ರಾಮ ಎನ್ನುವಂತಹದ್ದು ನಾವು ಬಹಳ ಖುಷಿಯಿಂದ ಹೇಳ್ಕೊಳ್ತೇವೆ. ನಾವೆಲ್ಲ ಎಚ್ಚರಿಕೆ ಆಗ್ಬೇಕು, ಮನೆಯಾಗಿಂದ ಹೊರಗೆ ಬರ್ಬೇಕು. ಮನೆಯಾಗಿಂದ ಹೊರಗೆ ಬಂದು ಏನ್ ಮಾಡ್ಬೇಕಾಗ್ಯದ ಅಂತ ತಿಳ್ಕೊಂಡಿದ್ರೆ ಜಾಗೃತಿಯನ್ನು ಉಂಟು ಮಾಡ್ಬೇಕಾಗ್ಯದ. ಇಂಥ ಒಂದು ಹಿಂದೂಗಳಾಗಿ ನಾವೆಲ್ಲರೂ ಕೂಡ ಮತಾಂತರ ಆಗುವಂತ ಸನ್ನಿವೇಶದೊಳಗ ಒಳಗಾಗ್ತಾ ಇದ್ದೇವೆ. ಬೇರೆ ಧರ್ಮದೊಳಗ ಮತಾಂತರ ಆಗೋದಕ್ಕಿಂತಲೂ ನಮ್ಮ ಧರ್ಮದೊಳಗೆ ಉಳ್ಕೊಂಡು ನಮ್ಮ ಧರ್ಮದ ರೀತಿ ನೀತಿ ಪದ್ಧತಿಗಳನ್ನ ಉಳಿಸ್ಕೊಂಡು ಹೋದೆವು ಅಂದ್ರ ಹಿಂದೂ ಧರ್ಮದೊಳಗೆ ಹುಟ್ಟಿದಕ್ಕೆ ಸಾರ್ಥಕತೆ ಆಗ್ತದ, ಇಲ್ಲಾಂದ್ರೆ ಸಾರ್ಥಕತೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಎಲ್ಲ ತಾಯಂದಿರು ಬಹಳ ದೊಡ್ಡ ಪ್ರಮಾಣದ ನೀವೆಲ್ಲ ಕೂಡಿದಿರಿ. ಇವತ್ತು ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಅಂದ್ರೆ ಏನು ಅಂತ ತಿಳ್ಕೊಂಡು ಕೇಳಿದ್ರ ನೀವೆಲ್ಲ ಹಾಕೊಂಡಿರುವಂತ ವೇಷಭೂಷಣ ಆಗ್ಲಿ, ಹಣೆ ಮೇಲೆ ಹಚ್ಕೊಳ್ಳುವಂತ ಕುಂಕುಮಗಳಾಗ್ಲಿ, ವಿಭೂತಿ ಆಗ್ಲಿ, ಗಂಧ ಆಗ್ಲಿ, ಇದೆಲ್ಲ ಎದರ ಸಂಸ್ಕೃತಿ ಅಂತ ತಿಳ್ಕೊಂಡು ಕೇಳಿದ್ರ ಹಿಂದೂ ಸಂಸ್ಕೃತಿ ಅದನ್ನ ಇದನ್ನು.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.